Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಅಂತಂದರೆ, ಮಹಿಳೆಯರಿಗೆ ಸಿಗುವ ಹತ್ತು ಸರ್ಕಾರಿ ಯೋಜನೆಗಳು. ನಮ್ಮ ಸರ್ಕಾರ ಏನು ಹತ್ತು ಯೋಜನೆಗಳನ್ನು ಹಮ್ಮಿಕೊಂಡಿದೆ ಅಂತ ತಿಳ್ಕೊಂಬರೋಣ ಬನ್ನಿ. ಇದು ಮೊದಲೇ ಈ ಸರ್ಕಾರ ಬಂದ್ಬಿಟ್ಟು ನಮ್ಮ ಸರ್ಕಾರ ಹಮ್ಮಿಕೊಂಡಿದೆ, ಅದನ್ನು ಮತ್ತೆ ತಿಳ್ಕೊಳ್ಳೋಣ ಬನ್ನಿ. ಒಂದು ಬಂದ್ಬಿಟ್ಟು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಂದರೆ, ಎರಡು ಇದು ಬಂದ್ಬಿಟ್ಟು ಎರಡು ಸಾವಿರದ ಹದಿನೈದರಲ್ಲೇ ಈ ಆರಂಭಗೊಂಡಿದೆ. ಒಂದು ಬಂದ್ಬಿಟ್ಟು ಮಕ್ಕಳ ಲಿಂಗ ಅನುಪಾತವನ್ನು ಸುಧಾರಿಸುವುದಕ್ಕೋಸ್ಕರ, ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಉತ್ತೇಜಿಸುವುದಕ್ಕೋಸ್ಕರ ಮತ್ತು ಹೆಣ್ಣು ಮಕ್ಕಳಿಗೆ ಬಗ್ಗೆ ಇರುವಂತಹ ಅಪಸ್ವರವನ್ನು ತೊಡಗಿಸುವುದಕ್ಕೋಸ್ಕರ, ಸಮಾನ ದೃಷ್ಟಿಕೋನವನ್ನು ಬೆಳೆಸುವುದಕ್ಕೋಸ್ಕರ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತೇಳ್ಬಿಟ್ಟು ಆ ಯೋಜನೆಯನ್ನು ಹಮ್ಮಿಕೊಂಡಿದೆ. ಎರಡನೇದು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ. ಇದು ಬಂದ್ಬಿಟ್ಟು ಎರಡು ಸಾವಿರದ ಹದಿನೇಳರಲ್ಲೇ ಈ ಆರಂಭವಾಯಿತು. ಈ ಯೋಜನೆ ಬಂದ್ಬಿಟ್ಟು ಪ್ರಥಮ ಬಾರಿಗೆ ತಾಯಿಯಾಗುವ ಹೆಣ್ಣು ಮಕ್ಕಳಿಗೆ ಐದು ಸಾವಿರ ನೆರವನ್ನು ನೀಡಲಾಗುತ್ತದೆ. ಮೂರನೇದು ಬಂದ್ಬಿಟ್ಟು ಮಹಿಳಾ ಶಕ್ತಿ ಕೇಂದ್ರ. ಅಂದರೆ ಗ್ರಾಮೀಣ ಮಹಿಳೆಯರು ಬಂದ್ಬಿಟ್ಟು ತಮ್ಮ ಹಕ್ಕುಗಳ ಅರಿವಿನೊಂದಿಗೆ ಆರ್ಥಿಕ ಶೈಕ್ಷಣಿಕ ಆರ್ಥಿಕ ಶೈಕ್ಷಣಿಕ ಕೌಶಲ್ಯಾಭಿವೃದ್ಧಿಯಲ್ಲಿ ಬಂದುಬಿಟ್ಟು ಮಾಡಲಿ. ಮತ್ತು ಇದು ಬಂದ್ಬಿಟ್ಟು ಎರಡು ಸಾವಿರದ ಹದಿನೇಳರಲ್ಲೇ ಪ್ರಾರಂಭಗೊಂಡಿದೆ. ಮಹಿಳೆಯರ ಉದ್ಯಮಶೀಲತೆ ಮತ್ತು ಸ್ವ ಉದ್ಯೋಗ ಮತ್ತು ಸಾಮಾಜಿಕ ಸಬಲ ಸಬಲೀಕರಣ ತರಬೇತಿಗಳನ್ನು ನೀಡುತ್ತದೆ. ಮತ್ತು ನಾಲ್ಕನೇ ಸುಕನ್ಯಾ ಸಮೃದ್ಧಿ ಯೋಜನೆ. ಈ ಯೋಜನೆ ಬಂದ್ಬಿಟ್ಟು ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ಉಳಿತಾಯ ಹಾದಿ ನಿರ್ವಹಿಸುತ್ತದೆ. ಹತ್ತು ವರ್ಷಕ್ಕಿಂತ ಮ್ಯಾ ಕ್ಕಿಂತ ಕಡಿಮೆ ವಯಸ್ಸಿನ ಮ ಹೆಣ್ಣು ಮಕ್ಕಳಿಗೆ ಆದ ಅವರ ಹೆಸರಿನಲ್ಲಿ ಬ್ಯಾಂಕ್ ಖಾತೆ ತೆರೆಯ ತೆರೆಯಬಹುದು ಮತ್ತು ಸರ್ಕಾರವು ಆಕ ಆಕರ್ಷಕ ಬಡ್ಡಿ ದರ ನೀಡುತ್ತದೆ. ಶಿಕ್ಷಕ ಶಿಕ್ಷಣಕ್ಕೆ ಮತ್ತು ಮದುವೆಗಾಗಿ ತಯಾರಿ ಸುಗಮವಾಗುತ್ತ ಸುಗಮವಾದಕ್ಕೋಸ್ಕರ ಸುಕ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಹಮ್ಮಿಕೊಂಡಿದೆ. ಬಂದು ಉಜ್ಜ ಉಜ್ವಲ ಯೋಜನೆ ಮತ್ತು ಮಿಷನ್ ಇಂದ್ರಧನುಷ್, ಕಿಶೋರಿ ಶಕ್ತಿ ಯೋಜನೆ, ಮಹಿಳಾ ಇ ಖಾತಾ ಯೋಜನೆ, ಸಖಿ ನಿವಾಸ್, own one stop centre ಯೋಜನೆಗಳನ್ನು, ಈ ಹತ್ತು ಯೋಜನೆಗಳನ್ನು ಮಹಿಳೆಯರಿಗೋಸ್ಕರ ನಮ್ಮ ಸರ್ಕಾರವು ಹಮ್ಮಿಕೊಂಡಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.